ಮುನಿರತ್ನ, ನಾವೇ ನಿನ್ನ ತಯಾರು ಮಾಡಿದ್ದೇವೆ, don't worry, ಮಾತಾಡೋದಕ್ಕೆ ಅವಕಾಶ ಕೊಡ್ತೀವಿ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಅಧಿವೇಶನದಲ್ಲಿ ಹೇಳಿದರು. ಎಲ್ಲೆಲ್ಲೋ ಓಡಾಡ್ತಾ ಇದೆಯಾ, ಬಹಳ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ನಿನ್ನ ಇನ್ವೆಸ್ಟಿಗೇಷನ್ ನಾವು ಮಾಡಬೇಕು ಎಂದು ಕಿಚಾಯಿಸಿದರು.
ಬೀಡಿ
ಇದಕ್ಕೆ ಶಾಸಕ ಮುನಿರತ್ನ ಒಟ್ಟಿಗೆ ಸಿಬಿಐಗೆ ಕೊಟ್ಟು ಬಿಡಿ ಎಂದು ಡಿಸಿಎಂಗೆ ಸವಾಲ್ ಹಾಕಿದರು. ಬೆಂಗಳೂರಿನ ಬಿಲ್ ವಿಚಾರಕ್ಕೆ ಅವರು ಈ ರೀತಿ ಪ್ರತಿಕ್ರಿಯೆ ನೀಡಿದರು.
ಅವರು ಪಂಚಾಯತಿ ಚೇರ್ಮನ್ ಆಗಿದ್ರು, ವಿಲಾಸರಾವ್ ದೇಶ್ಮುಖ್ ಪಂಚಾಯತಿ ಚೇರ್ಮನ್ ಆಗಿದ್ರು. ಈಗ anyone in the system can become anything. ನಾವು ಆ ಸಿಸ್ಟಮ್ ಬಂದಿದೆ. ಸೊ ಅದಕ್ಕೆ
ರಾಮಮೂರ್ತಿ ಏನಂತ ಏನೋ ರಾಮಮೂರ್ತಿ ಏನೋ ಹೇಳಲಿಕ್ಕಿದೆ ಬರುವಾಗ ಯಾಕೆ ಲೇಟ್ ಆಯ್ತು ನೀವು?
ಸರ್, ಒಂದ್ ನಿಮಿಷ.
ಒಂದ್ ನಿಮಿಷ, no no no, I will not inter ಇಲ್ಲ. ಆಮೇಲೆ ನಾನು ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ, ಟು ಗಿವ್ ಮೋರ್ ಕ್ಲಾರಿಟಿ ಬೇಕಾದ್ರೆ ಒಂದಿನ ಡಿಸ್ಕಷನ್ ತಗೊಳ್ಳಿ.
ಎಲ್ಲ ಚರ್ಚೆ ಮಾಡಿ ರಿಪ್ಲೈ ಕೊಡುವಾಗ ನೀವು ಬಂದ್ರೆ ಹೇಗೆ?
Because ಬೆಂಗಳೂರನ್ನ ಸರಿಯಾಗಿ ಶೇಪ್ ಮಾಡಬೇಕು. ನಮ್ಕಿನ್ನ ಅವ್ರಿಗೆ ಅನುಭವ ಜಾಸ್ತಿ ಇದೆ, ನಾನಿಲ್ಲ ಅಂತ ಹೇಳುದಿಲ್ಲ. I am ready to ಏನ್ ಬೇಕಾದ್ರೆ ಅವ್ರು ಹೇಳಿದ್ದ ಕೇಳಕ್ಕೂ ಇದ್ದೀನಿ, ತಪ್ಪಾದಿದ್ರೆ ತಿದ್ದುಪಡಿ ತರಕ್ಕೂ ರೆಡಿ ಇದ್ದೀನಿ ನಾನು. I don't want to hide anything. That is why house committee ಮಾಡಿದೆ. Don't worry, ನಿನಗೂ ಮಾತಾಡೋಕೆ ಅವಕಾಶ ಕೊಡೋಣ. ಮಿಸ್ಟರ್ ಹೆಸರೇನು, ಮುನಿರತ್ನಂ, ಮುನಿರತ್ನ, ಯಾಕೆಂದ್ರೆ ನಾವೇ ತಯಾರು ಮಾಡಿದ್ವಿ ನಿನ್ನ. Don't worry, ನಿನ್ ಮಾತು ಕೇಳ್ತೀವಿ. ಮರ್ತೋಗ್ಬಿಟ್ಟಿದ್ದೀನಿ ಈಗ ನಾನು, ಯಾಕೆಂದ್ರೆ ಎಲ್ಲೆಲ್ಲೋ ಓಡಾಡ್ತಾ ಇದೆಯಲ್ಲ ನೀನು, ಬಹಳ ಇನ್ವೆಸ್ಟಿಗೇಷನ್ ಕೇಸಸ್ ಹೋಗ್ತಾ ಇದೆಯಲ್ಲ ನೀನು, ಅದಕ್ಕೆ ಪಾಪ ಇನ್ನ ನಿಂದು ಇನ್ವೆಸ್ಟಿಗೇಷನ್ ಇನ್ನ ನಾವು ಮಾಡ್ಬೇಕಾಗಿದ್ದಲ್ಲ, ಅದಕ್ಕೆ ಮರ್ತು ಬಿಟ್ಟಿದ್ದೀನಿ ನಾನು.
ಆಗ್ಲೂ ಸಭಾಧ್ಯಕ್ಷರೇ,
ಅಲ್ಲಲ್ಲ, ಅವ್ರು ಕೈ ಎತ್ತ ಅದಕ್ಕೆ.
ಬಿಲ್ ಬನ್ನಿ, ಬಿಲ್ ಬನ್ನಿ, ದಯವಿಟ್ಟು ಆಗುದು ಬೇಡ,
ನನ್ನ ಇನ್ವೆಸ್ಟಿಗೇಷನ್ ಅವ್ರ ಇನ್ವೆಸ್ಟಿಗೇಷನ್
ಮಾನ್ಯ
ಬಿಲ್ಗೆ
ಒಟ್ಟಿಗೆ ಸಿಬಿಐ ಕೊಡಿ,
ಅಧ್ಯಕ್ಷರೇ,
ಬನ್ನಿ, ಬಿಲ್ ಚರ್ಚೆ, ಬಿಲ್ ಸರಿ ಉಂಟಂತ ಹೇಳಿ.
ಒಟ್ಟಿಗೆ ಸಿಬಿಐ ಕೊಟ್ಬಿಡಿ.
ಅಲ್ಲ
ಆಯ್ತು, ಈಗ ಬಿಲ್ ಬಗ್ಗೆ ಮಾತಾಡಿ
ಅಥವಾ ಇನ್ನೂ ಯಾವ್ದನ ದೊಡ್ಡ ಸಂಸ್ಥೆ ಇದ್ರೆ ಅದಕ್ಕೆ ಕೊಡಿ,
ಮಾನ್ಯ ಅಧ್ಯಕ್ಷರೇ,
ನೋಡಿ. ಬಿಲ್ ಬಗ್ಗೆ ಬರುವುದೇ ಲೇಟ್, ಬಂದ ನಂತರ ಇದೆಲ್ಲ ಡೈವರ್ಟ್.
ಸಣ್ಣ ಪುಟ್ಟಕ್ಕೆ ಕೊಡಕ್ ಹೋಗ್ಬೇಡ್ರಿ.
ನಾವೆಂತ ಮಾಡುದು ಇಲ್ಲಿ?
ಅಲ್ಲ, ಇನ್ವೆಸ್ಟಿಗೇಷನ್ ಸಣ್ಣ ಪುಟ್ಟಕ್ಕೆ ಬೇಡ, ದೊಡ್ಡ ಮಟ್ಟದಲ್ಲಿ ಇರ್ಲಿ.
ನಿನ್ನ 10:30 ಗಂಟೆ ಯಾರು ಇಲ್ಲ, ಎಲ್ಲ ಹೋಗ್ತೀವಿ ನಾವು, ಮತ್ತೆ ಇಲ್ಲಿ ಕೂತ್ಕೊಂಡು ಸರಿ, ರಿಪ್ಲೈ ಮಾಡಿ ಸಚಿವ, ರಿಪ್ಲೈ ಮಾಡಿ.
ಯಾಕಂದ್ರೆ ಡಿ.ಕೆ. ಶಿವಕುಮಾರ್
ಸೊ
ಸಭಾಧ್ಯಕ್ಷ, ನಾವು ಮಾತಾಡ್ತಾ ಇರೋದು ಬೇರೆ, ಅವ್ರು ಹೇಳ್ತಾ ಇರೋದು ಬೇರೆ.
ಮುನಿರತ್ನ ಇನ್ವೆಸ್ಟಿಗೇಷನ್ ದೊಡ್ಡ ಮಟ್ಟದಲ್ಲಿ ಇರ್ಬೇಕು,
ಸಭಾಧ್ಯಕ್ಷ,
ಆಯ್ತು, ಕೂತ್ಕೊಳ್ಳಿ ರಾಮಮೂರ್ತಿ
ಸಣ್ಣ ಮಟ್ಟದಲ್ಲಿ ಬೇಡ.
ವೈಯಕ್ತಿಕವಾಗಿ ಇಟ್ಕೊಂಡು ಇಲ್ಲಿ ಯಾಕೆ
ಅವರೇ.
ಒಂದ್ ಸಣ್ಣ
ಮಾತಾಡೋದು?
ಅಧ್ಯಕ್ಷರೇ, ಒಂದ್
ಮಾನ್ಯ
ಕ್ಲಾರಿಫಿಕೇಶನ್ ಅವ್ರಿಗೆ.
ನಿಮಿಷ ಸತೀಶ್ ರೆಡ್ಡಿ ಅವರೇ,
ಉಪಮುಖ್ಯಮಂತ್ರಿಗಳು ಕ್ಲಾರಿಫಿಕೇಶನ್ ಕೊಡ್ತಾರೆ, ಸ್ವಲ್ಪ ಕುತ್ಕೊಳ್ಳಿ.
ಪರ್ಸನಲ್ ವಿಚಾರ ಬೇಡ.
ಒಂದ್ ನಿಮಿಷ ಸತೀಶ್ ರೆಡ್ಡಿ ಅವರೇ, ನೀವು ರಾಮಮೂರ್ತಿ ಕೂತ್ಕೊಳ್ಳಪ್ಪ ಒಂದ್ ನಿಮಿಷ ಪ್ಲೀಸ್, ಒಂದ್ ನಿಮಿಷ ಕೂತ್ಕೋ. ಆಯ್ತು, ಆಮೇಲೆ ಸ್ವಲ್ಪ ಇರು, ಒಂದ್ ನಿಮಿಷ ಕೂತ್ಕೊಳ್ಳಿ, ಇಲ್ಲ ಕೂತ್ಕೊಳ್ಳಿ ಒಂದ್ ನಿಮಿಷ ಪ್ಲೀಸ್.
ಅಲ್ಲ, ಏನು ಕ್ಲಾರಿಫಿಕೇಶನ್ ಕೇಳಿ ಬಿಡ್ಲಿ.
ಈಗ ಸತೀಶ್ ರೆಡ್ಡಿ ಅವರು ಇವ್ರು ಹೇಳಿದ್ರು, ಯಾರು Somashekar, that is a valid point. ಈಗ ಡಿಸ್ಟರ್ಬ್ ಮಾಡೋದು ಬೇಡ. ಈ ಎಲೆಕ್ಷನ್ಸ್ ಏನು ಪ್ರೊಸೀಜರ್ ಇದೆ, ಕೋರ್ಟ್ ಎಲ್ಲ ಡೈರೆಕ್ಷನ್ ಕೊಟ್ಟಿದೆ, ಗೈಡ್ಲೈನ್ಸ್ ಕೊಟ್ಬಿಟ್ಟಿದೆ ಕೋರ್ಟ್, ಯಾವತ್ತು ಯಾವತ್ತು ಏನೇನು ಮಾಡಬೇಕು ಅಂತ. ನಮ್ಗೆ ಈಗಾಗಲೇ ನಾವು ಕೂಡ 18ನೇ ತಾರೀಕು, 18 ಆಗೋಯ್ತಾ, 18/8/22 ಲಾಸ್ಟ್ ಡೇಟ್ ಆಫ್ ಅಬ್ಜೆಕ್ಷನ್ಸ್, 25/8 ಫೈನಲೈಸೇಷನ್ ಆಫ್ ಗವರ್ನರ್ ಕಳ್ಸೋಕ್ಕೆ, 2/9 ಫೈನಲ್ ನೋಟಿಫಿಕೇಶನ್ ಆಗ್ತದೆ. ಅದಾದಮೇಲೆ ಏನೇನು ಬೇಕು ಅದಕ್ಕೆಲ್ಲ ರಿಸರ್ವೇಷನ್ಸು ಮತ್ತೊಂದೆಲ್ಲ ಬಹುಶಃ ಎಲ್ಲನೂ ಕೇಳ್ತೀವಿ. ಅವ್ರಿಗೂ ಅಡ್ಜಸ್ಟ್ ಅವ್ರನ್ನ ಗೌರವಕ್ಕೆ ಏನು ಬೇಕೋ ನಾವು will do it. ಅದಕ್ಕೇನು ನಾನು we don't have any this one things. So ಅದಕ್ಕೆ ನಾವು ಗೌರ್ಮೆಂಟ್ ಆಫ್ ಕರ್ನಾಟಕ ಇನ್ನು ಬೇರೆ.